ಎಲ್ಲರ ಹೆಸರ ಗಿಚ್ಚೋಕೆನೆ ನನ್ನ ಹೃದಯ ಬುಕ್ಕು ಅಲ್ಲ ಕಣೆ. ನಿನ್ನ ಬಿಟ್ಟರ ಹೃದಯದಲ್ಲಿ ಯಾರೂ ಇಲ್ಲ ಕಣೆ. ನಿನ್ನ ಹೆಸರು ಹೃದಯದಲ್ಲಿ ಕಣೆ, ನನ್ನ ಉಸಿರಿನ ಬಡಿತ ನೀನೆ ಜಾನೆ. ಪ್ರೀತಿಲಿಂದ ಮಾತನಾಡಕ ಬಾರವೊಮ್ಮೆ ರಾಣಿ. ನೀನು ಬ್ಯಾಡ ಅಂದರ ನಾ ಹೆಂಗ ಬದುಕಲೆ? ಮನಸಾರ ಮಾಡಿದ ಪ್ರೀತಿಗೆ ಹಿಡಿಮನ್ನ ಹಾಕಿ ಹೊಂಟೇನೆ.
ಹಲೋ ಫ್ರೆಂಡ್ಸ್, ಪ್ರಿವಿನಲ್ಲಿ ವಿಡಿಯೋ ನೋಡಿದಾರಲ್ಲ, ಸೊ ಈ ವಿಡಿಯೋ ನನಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಈ ವಿಡಿಯೋಗೆ ಕಾಪಿರೈಟ್ ಕ್ಲೈಮ್ ಬರ್ತಂದು ಸೌಂಡನ್ನು ಮ್ಯೂಟಲ್ಲಿ ಇಕ್ಕಿರ್ತೀನಿ. ನೀವೇನಾದರೂ ಫುಲ್ ಸಾಂಗ್ ಕೇಳಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಮೊದಲನೇದಾಗಿ ಪೋಸ್ಟ್ ಮಾಡಿಬಿಟ್ಟಿರ್ತೀನಿ. ಇವಾಗ ನಿಮ್ಮ ಫೋಟೋ ಹಾಕ್ಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನೀಟಾಗಿ ಹೇಳಿದ್ದೀನಿ. ಸೊ ನೀವು ಅದೇ ಥರ ವಿಡಿಯೋನ ಎಂಡ್ವರೆಗೆ ನೋಡಿ, ನಿಮಗೆ ಅರ್ಥವಾಗುತ್ತೆ ಫ್ರೆಂಡ್ಸ್. ಇವಾಗ ಮೊದಲನೇದಾಗಿ ಯಾರಾದರೂ ಇನ್ನೂ ಮುಂದೆ ಬರೋ ವೀಡಿಯೋಗಳು ಬೇಕಪ್ಪ ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಆದ ತಕ್ಷಣ ಇಲ್ಲಿ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಆಮೇಲೆ ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಥರ ಕ್ಲಿಕ್ ಮಾಡಿದ ತಕ್ಷಣ ಮುಂದೆ ಸ್ವೈಪ್ ಮಾಡಿ ಹಾಗೆ. ಸೊ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಲ್ಲ ಭಾಳ ಫೋಟೋ, ಈ ಒಂದು ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ಕಾಣಿಸ್ತಲ್ಲ ಎಡಿಟ್ ಗ್ರೂಪ್ ಅಂತೇಳಿ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಆವಾಗ ಇಲ್ಲಿ ಫೋಟೋ ಬರುತ್ತೆ ನಿಮಗೆ. ಈ ಒಂದು ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು ಕಲರ್ ಮತ್ತು ಫಿಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸ್ಟಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ಬೇಕಾಗಿರೋ ಫೋಟೋ ನೀವು ಆ್ಯಡ್ ಮಾಡ್ಕೊಳ್ಬೋದು. ಸೊ ಇವಾಗ ಎಕ್ಸಾಂಪಲ್ ನನ್ನ ಒಂದು ಫೋಟೋನ ಅಥವಾ ಬಾಳ್ವಣ್ಣನ ಫೋಟೋನೇ ಆ್ಯಡ್ ಮಾಡ್ಕೊತೀನಿ ನೋಡಿ. ಸೊ ಈ ಥರ ಕ್ರಿಯೇಟ್ ಆಗಿರುತ್ತೆ. ಸಾಂಗ್ ಮಾತ್ರ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್. ಇಲ್ಲಿನೂ ಅಷ್ಟೇ, ಇದೇ ಒಂದು ಈ ಒಂದು ಗ್ರೂಪ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಎಡಿಟ್ ಮೇಲೆ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದೇ ಥರ ರೀಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲಿನೂ ರೀಪ್ಲೇಸ್ ಮಾಡ್ಕೊಳ್ಳಿ.
ಇಲ್ಲಿ ನಿಮಗೆ ಬೇಕಾಗಿರೋ ಫೋಟೋ ನೀವು ಆ್ಯಡ್ ಮಾಡ್ಕೊಬೋದು. ಇಲ್ಲಿನೂ ಫ್ರೆಂಡ್ಸ್ ಚೇಂಜ್ ಮಾಡ್ಕೊಳ್ಳಿ ನೀವು. ಈ ಥರ ಇಷ್ಟೇ ಫ್ರೆಂಡ್ಸ್ ಇರೋದು. ಒಂದು ಸಲ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ.
ಎಲ್ಲರ ಹೆಸರ ಗಿಚ್ಚೋಕೆನೆ ನನ್ನ ಹೃದಯ ಬುಕ್ಕು ಅಲ್ಲ ಕಣೆ, ನಿನ್ನ ಬಿಟ್ಟರ ಹೃದಯದಲ್ಲಿ ಯಾರು.
ಈ ಥರ ಐತೆ ಫ್ರೆಂಡ್ಸ್, ಸಾಂಗ್ ಮಾತ್ರ ಚೆನ್ನಾಗೈತೆ. ಸೊ ಇದಾದ ನಂತರ ನೀವು ಬ್ಯಾಕ್ ಬಂದು ಇಲ್ಲಿ ಕಾಣಿಸ್ತಲ್ಲ ಮೂಲೆಯಲ್ಲಿ, ಇದ್ರ ಮೇಲೆ ಓಕೆ ಮಾಡಿಕೊಂಡು ಸೊ ನಿಮಗೆ ಬೇಕಾಗಿರೋ ಕ್ವಾಲಿಟಿ ಇಟ್ಕೊಂಡು ನಾನು 1080 ಇಟ್ಕೊಂಡು ವೀಡಿಯೋನ ಡೌನ್ಲೋಡ್ ಮಾಡ್ತೀನಿ. ನಿಮಗೇನಾದರೂ ಫೋನು ಸ್ಟ್ರಕ್ ಆಯಿತು ಅಥವಾ ಫೋನ್ ಹ್ಯಾಂಗ್ ಆಯ್ತಪ್ಪ ಅಂತಂದರೆ ನಿಮಗೆ ಇಲ್ಲಿ ಕಾಣಿಸ್ತಲ್ಲ 720 ಅಥವಾ 540 ಇಟ್ಕೊಂಡು ವೀಡಿಯೋನ ಅಪ್ಲೋಡ್ ಮಾಡ್ಬೋದು, ನೀನು ಡೌನ್ಲೋಡ್ ಮಾಡ್ಬೋದು. ಫ್ರೆಂಡ್ಸ್, ಯಾಕಂದರೆ ಇದು ಎಫೆಕ್ಟ್ ಇರೋ ಕಾರಣದಿಂದಾಗಿ ವೀಡಿಯೋನು ಸ್ಲೋ ಆಗಿ ಡೌನ್ಲೋಡ್ ಆಗುತ್ತೆ. ಸೊ ಡೌನ್ಲೋಡ್ ಆದ ನಂತರ ನೀವು ಇಲ್ಲಿ ಮೂಲೆಯಲ್ಲಿ ಬರುತ್ತೆ, ಇಲ್ಲೇ ಸೇವ್ ಅಂತ ಸೇವ್ ಮಾಡ್ಕೊಳ್ಳಿ. Thank you friends, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಮುಂದಿನ ವೀಡಿಯೋಗಳಿಗಾಗಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.